ಡಾಕ್ಟರ್ ಡಿ ವಿ ಗುಂಡಪ್ಪನವರ ಪ್ರತಿಮೆ ಇದೇ ಸ್ಥಳದಲ್ಲಿ ಆಗ್ಬೇಕಾಗಿರೋದು. ಡಾಕ್ಟರ್ ಡಿ ವಿ ಗುಂಡಪ್ಪನವರ ಪ್ರತಿಮೆ ಇದೇ ಸ್ಥಳದಲ್ಲಿ ಆಗ್ಬೇಕಾಗಿರೋದು. ಪ್ರತಿಯೊಂದು ಹಂತದಲ್ಲೂ ಹೋರಾಟಗಳನ್ನು ನಂಬ್ಕೋತೇವೆ. ಕನಿಷ್ಠ ಪ್ರತಿಮೆ ಪ್ರತಿಮೆಯ ಒಂದು ಅನಾವರಣ ಆಗುವ ತನಕ ನಮ್ಮ ಹೋರಾಟಗಳು ನಿಲ್ಲಲ್ಲ. ಪ್ರತಿಯೊಂದು ಹಂತದಲ್ಲೂ ಹೋರಾಟಗಳನ್ನು ನಂಬ್ಕೋತೇವೆ. ಕನಿಷ್ಠ ಪ್ರತಿಮೆ ಪ್ರತಿಮೆಯ ಒಂದು ಅನಾವರಣ ಆಗುವ ತನಕ ನಮ್ಮ ಹೋರಾಟಗಳು ನಿಲ್ಲಲ್ಲ. ಇಂದು ಮುಳಬಾಗಿಲಿನ ಹೆಸರಾಂತ ಮಹಾನ್ ಕವಿಗಳಾದಂತ ಡಾಕ್ಟರ್ ಡಿ ವಿ ಗುಂಡಪ್ಪರವರ ನೂರ ಮೂವತ್ತೆಂಟನೇ ಜನ್ಮದಿನವನ್ನ ಮುಳಬಾಗಿಲಿನಲ್ಲಿ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತದಿಂದ ಹಾಗೂ ನಗರಸಭೆ ವತಿಯಿಂದ ತೀರಾ ಅದ್ದೂರಿಯಿಂದ ಯಾವಾಗಲೂ ನೆನಪಿರ್ತಕ್ಕಂಥ ಒಂದು ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಇದರ ಸಲುವಾಗಿ ಇಂದು ಮುಳಬಾಗಿಲಲ್ಲಿ ಬೃಹತ್ತಾದಂತ ಒಂದು ಮೆರವಣಿಗೆ ಸಾಗ್ತಾನೆ ಇದೆ. ತಾವೆಲ್ಲ ನೋಡಿರಬಹುದು. ಬೆಳಗ್ಗಿಂದ ಇದೊಂದು ವಿಜೃಂಭಣೆ, ಒಂದು ಹಬ್ಬದ ಸಂಭ್ರಮ. ಡಿ ವಿ ಜಿ ಅವರು ಹುಟ್ಟಿರ್ತಕ್ಕಂಥ ಸ್ಥಳದಲ್ಲಿ ನಾವು ಹುಟ್ಟಿರೋದು ನಮ್ಮ ಪುಣ್ಯ, ನಮ್ಮ ಪೂರ್ವ ಜನ್ಮದ ಸೌಭಾಗ್ಯವೇ ಏನೋ. ಅಂತಹ ಡಿ ವಿ ಗುಂಡಪ್ಪನವರು ಹುಟ್ಟಿರೋ ಸ್ಥಳದಲ್ಲಿ ನಾವಿಂದು ಬದುಕ್ತಾ ಇದ್ದೀವಿ. ಇದೊಂದು ನಮ್ಗೆ ಹೆಮ್ಮೆಯ ಸಂಗತಿ. ಕನ್ನಡದ ಭಗವದ್ಗೀತೆ ಅಂತ ಹೆಸರಾಗಿರ್ತಕ್ಕಂಥ ಮಂಕುತಿಮ್ಮನ ಕಗ್ಗಗಳನ್ನ ರಚನೆ ಮಾಡಕ್ಕೆ ಪ್ರೇರಣೆ ಸಿಕ್ಕಿದ್ದು ಇದೇ ಕುಮಾರಪಾಳ್ಯದಲ್ಲಿ ಅಂತ ಅವರು ತಮ್ಮ ಕೃತಿಗಳಲ್ಲಿ ಒಮ್ಮೆ ತಿಳಿಸಿರುತ್ತಾರೆ. ಅವರಿಗೆ ಈ ಹುಟ್ಟು ಜನ್ಮ ಹಬ್ಬದ ಶುಭಾಶಯಗಳನ್ನು ಬಯಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಹಂಗೆ ಕನ್ನಡ ಅಭಿಮಾನಿಗಳಲ್ಲಿ ಮನವಿಯ ಒಂದು ಭಿನ್ನಹ, ಡಾಕ್ಟರ್ ಡಿ ವಿ ಗುಂಡಪ್ಪನವರ ಪ್ರತಿಮೆ ಇದೇ ಸ್ಥಳದಲ್ಲಿ ಆಗ್ಬೇಕಾಗಿರೋದು. ಇದೇ ಇದು ಮುಳಬಾಗಿಲಿನ ಹೃದಯ ಭಾಗದಲ್ಲಿರ್ತಕ್ಕಂಥ ಈ ಡಿ ವಿ ಜಿ ವೃತ್ತದಲ್ಲಿ ಡಿ ವಿ ಜಿ ಪ್ರತಿಮೆ ಇಲ್ಲೇ ಸ್ಥಾಪನೆ ಆಗಬೇಕು. ಆ ನಿಟ್ಟಿನಲ್ಲಿ ನಮಗೆ ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತ ನಮಗೆ ಸಹಕಾರ ನೀಡಲೇಬೇಕಾಗತ್ತೆ. ಮತ್ತೆ ಮುಂದಿನ ದಿನಗಳಲ್ಲಿ ಈ ಪ್ರತಿಮೆ ನಿರ್ಮಾಣಕ್ಕಾಗಿ ಪ್ರತಿಯೊಂದು ಹಂತದಲ್ಲೂ ಹೋರಾಟಗಳನ್ನು ನಂಬ್ಕೋತೇವೆ. ಕನಿಷ್ಠ ಪ್ರತಿಮೆ ಪ್ರತಿಮೆಯ ಒಂದು ಅನಾವರಣ ಆಗುವ ತನಕ ನಮ್ಮ ಹೋರಾಟಗಳು ನಿಲ್ಲಲ್ಲ. ಇದಕ್ಕೆ ಈ ಮುಳಬಾಗಿಲಿನ ಎಲ್ಲ ಸಮಸ್ತ ಕನ್ನಡಾಭಿಮಾನಿಗಳು ಸಹಕಾರ ನೀಡಬೇಕಂತ ಈ ಮೂಲಕ ಮನವಿ ಮಾಡ್ಕೋತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜಯ ಬೋಲೋ ಗುಂಡಪ್ಪ.